ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಸೊ ಇವಾಗ ಈವ್ನಿಂಗ್ 4 ಓ ಕ್ಲಾಕ್ ಆಗ್ತಾ ಬಂತು. ಸಂಜೆ ಸ್ನ್ಯಾಕ್ಸ್ ಮಾಡೋಣ ಅಂತ, ಬಿಸಿ ಬಿಸಿ ಕೋಡ್ಬಳೆ ಮಾಡೋಣ ಅಂತ. ಅದನ್ನು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಯಾವ ಥರ ಬರುತ್ತೆ ಏನು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಫಸ್ಟಿಗೆ ಈ ಥರ ಕರಡಿ ಮಂಡೆನ ಸರಿಯಾಗಿ ಬಾಚ್ಕೊಂಡು ಹಣೆಗಿಟ್ಕೊಂಡು ಎಲ್ಲ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಾಂದರೆ ಮತ್ತು ಅವಳಿಗೊಂದು ತಲೆ ಬಾಚ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ವಾ, ಹಣೆಗಿಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾರೆ. ಹಾಗಾಗಿ ಇವಾಗ ಸಿಕ್ಕಾಪಟ್ಟೆ ಮುಖ ಡ್ರೈ ಆಗ್ತಾ ಇದೆ ನನಗೆ. ಸಿಪ್ಪೆ ಸುಲಿದು ಬರೋ ಥರ ಅಷ್ಟು ಡ್ರೈ ಅನಿಸ್ತಾ ಇದೆ. Pond's Hydra Magical Super Light ಜೆಲ್ನ use ಮಾಡ್ತಿದ್ದೀನಿ. 2 ಡೇಸ್ಗೆ ನನ್ನ ಡ್ರೈನೆಸ್ ಎಲ್ಲ ಕಡಿಮೆ ಆಗಿದೆ, ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಕಾಂಬಿನೇಷನ್ ಸ್ಕಿನ್ನಿಗೆ ಮತ್ತು ಆಯಿಲಿ ಸ್ಕಿನ್ ಇದ್ದವ್ರಿಗೆ ಯೂಸ್ ಮಾಡ್ಕೋಬೋದು. ನಂದು ಕಾಂಬಿನೇಷನ್ ಸ್ಕಿನ್ನು. ನಮ್ಮ ಮೇಡಮ್ ಅವ್ರು ಎದ್ದು ಬಂದರು. ಡಬಲ್ ತ್ರಿಬಲ್ ಲೇಯರ್ ಹಚ್ಚಿ ಎರಡೇ ದಿನಕ್ಕೆ ಸರಿ ಮಾಡಿಕೊಂಡೆ. ಇಲ್ಲೆಲ್ಲ ಬಿಳಿ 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 ಸಿಪ್ಪೆ ಸುಲಿದು ಬರ್ತಾಯಿತ್ತು, ಅಷ್ಟು ಡ್ರೈನೆಸ್ ಆಗಿತ್ತು. ಇವಾಗಲೂ ಇದೆ, ಇವಾಗಲೂ ಸ್ವಲ್ಪ ತಿಕ್ಕಾಗಿ ಅಪ್ಲೈ ಮಾಡ್ಕೋತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಯೂಸ್ ಮಾಡ್ಬೋದು. ನೀವು ಯಾವುದೇ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿಕೊಳ್ಳೇಬೇಕು, ಇಲ್ಲಾಂದರೆ ಸ್ಕಿನ್ ಹಾಳಾಗುತ್ತೆ. ಎಲ್ಲ ಪ್ರಾಡಕ್ಟು ಎಲ್ಲರ ಸ್ಕಿನ್ನಿಗೂ ಸೂಟ್ ಆಗುತ್ತೆ ಅಂತ ಏನಿಲ್ಲ. ಹಾಗಾಗಿ ಯಾರೇ ರೆಕಮೆಂಡ್ ಮಾಡಿದ್ರು, ಯಾರೇ ಹೇಳಿದ್ರು ಕೂಡ ಪ್ಯಾಚ್ ಟೆಸ್ಟ್ ಮಾಡಿನೇ ಯೂಸ್ ಮಾಡಿ, ಓಕೆನಾ? ನೆಕ್ಸ್ಟು ಲಿಪ್ ಬಾಮ್. ನಾನು ಯಾವುದೇ ಫ್ಯಾನ್ಸಿ ಲಿಪ್ ಬಾಮ್ ಏನೂ ಯೂಸ್ ಮಾಡಲ್ಲ, ಕಲರ್ ಇರೋದು ಆ ಥರದ್ದೆಲ್ಲ ಮೆಡಿಕಲಲ್ಲಿ ತೊಗೊಳೋದು ನಾನು. ಐಶು ಕಲರ್ ಗಿಲ್ಲರ್ ಏನೂ ಇಲ್ಲ, ಯಾವುದೇ ಥರ ಫ್ಯಾನ್ಸಿ ಲಿಪ್ ಬಾಮ್ ಏನೂ ಅಲ್ಲ ಇದು. ಸೊ ಒಂದು ಹಣೆಗೆ ಇಟ್ಕೊಳ್ಳೋಣ. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಏನು ಪೌಡರು ಫೌಂಡೇಶನ್ ಏನೂ ಯೂಸ್ ಮಾಡಲ್ಲ. ಆದಷ್ಟು ನ್ಯಾಚುರಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದೀನಿ ಕೂಡ. ಇವಾಗ ಒಂದು 2-3 ವರ್ಷದಿಂದ ನಂಗೆ ಇವಾಗ ಮೇಕಪ್ ಅಂದ್ರೇ ಆಗಲ್ಲ ಥರ ಆಗಿದೆ. ಕೋಡ್ಬಳೆ ಮಾಡೋಣ, ಯಾವ ಥರ ಮಾಡ್ತೀನಿ ಏನು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಓಕೆನಾ? ಸ್ವಲ್ಪ ಡ್ರೈ ಆಗಬೇಕು ಹೇರು, ಹಂಗಾಗಿ.
ಬಾ ಚಿನ್ನಿ, ಬಾ, ಹಾಯ್ ಮಾಡು ಕ್ಯಾಮ್ರಕ್ಕೆ. ಬಾಡೆ ಬಾಡೆಮ್ಮ, ಬಾಡೆ ಮುದ್ದು, ಬಾಡೆ ನಮ್ಮನೆ ಮುದ್ದು ಇದು. ಇವಾಗಷ್ಟೇ ಎದ್ದು ಬಂದಿದೆ, ಇವಾಗಷ್ಟೇ ಎದ್ದು ಬಂದಿದೆ. ಅವಳು ಹೇಳೋದೊಳಗೆ ಕೋಡ್ಬಳೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಕಂದ, ಸರಿ ಮಾಡಿಲ್ಲ, ಇವಾಗ ಮಾಡ್ಕೊಡ್ತೀನಿ. ಇವಾಗ ಇನ್ನೂ ಸ್ವಲ್ಪ ತೊಂದರೆ ಆಗುತ್ತೆ, ನಂಗೂ ಹಿಟ್ಕೊಡಿ ನಂಗೂ ಹಿಟ್ಕೊಡಿ ಅಂತ ಕೇಳ್ತಾಳೆ. ಜಿಂಗ ಚಿಂಗಿ ಚಿಂಗಿ. ಆಮೇಲೆ ಸಿಗುವ. ಇವಾಗ ನಾನು 2 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಯಾವ್ದಾದ್ರು 1 ಕಪ್ ಮೆಷರ್ಮೆಂಟ್ನ ತಗೊಳ್ಳಿ. ಇದು ಮೈದಾ ಹಿಟ್ಟು ಸರಿಸುಮಾರು ಒಂದು ಅರ್ಧ ಕಪ್ಪಷ್ಟು ತಗೊಂಡೆ. ಹಾಗೆ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಏನಂದರೆ ಚಿರೋಟಿ ರವೆನ ಹಾಕಬೇಕು. ಅದಕ್ಕಿಂತ ಮುಂಚೆ ನಮ್ಮ ಐಶು ನೋಡಿ, ಅಮ್ಮ ನಾನು ಹೆಲ್ಪ್ ಮಾಡ್ತೀನಿ ಅಂತ ಕೂತ್ಬಿಟ್ಟಿದ್ದಾಳೆ. ಸೊ ಚಿರೋಟಿ ರವೆ ನೋಡಿ, ಇದನ್ನು ನಾನು ಮೈದಾ ಹಿಟ್ಟು ಎಷ್ಟು ತೊಗೊಂಡೆ ಅಷ್ಟೇ ತೊಗೊಂಡೆ. ಇದೆಲ್ಲ ಹೆಚ್ಚು ಕಡಿಮೆ ಮಾಡೋಕ್ಕಿಂತ ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿದ್ರೆ ನೀಟಾಗಿ ಕರೆಕ್ಟಾಗಿ ಬಂದುಬಿಡುತ್ತೆ. ಸೊ ಐಶುನ್ಗೆ ಹೋಗು ಅಂದರೆ ಹಠ, ಇವಾಗಷ್ಟೇ ಎದ್ದಿದ್ಲಲ್ಲ, ಸೊ ನಾನೇ ಬೇಕು ಅವಳ ಜೊತೆ ಇರೋಕ್ಕೆ. ಬಟ್ ಹಿಟ್ಟಲ್ಲೆಲ್ಲ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಆವಾಗ ನಂಗೆ ಸಿಟ್ಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಂತ ಮಾಡೋದು ಅಂತ ಗೊತ್ತಿಲ್ಲ. ಬೇರೆ ಸ್ವಲ್ಪ ಕೆಮ್ಮಿದೆ ಪಾಪ, ಅವಳಿಗೆ ಬೈಯಂಗಿಲ್ಲ ಬಿಡೋಂಗಿಲ್ಲ. ಆದರೂ ಸ್ವಲ್ಪ ಹಿಟ್ಟು ಕೊಟ್ಟೆ ಆಟಾಡು ಅಂತ. ಇಲ್ಲ ಅಮ್ಮ ನಿನ್ನ ಜೊತೆನೇ ಇರ್ತೀನಿ ಅಂದ್ಲು. ಸರಿ ಇರೋ, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಜೀರಿಗೆ ಹಾಕಿದೆ. ಇವಾಗ ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೋಬೋದು. ಕಲರ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಅರಿಶಿನ ಪುಡಿ ಸ್ವಲ್ಪನೇ ಹಾಕಿದ್ದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನಾವೇನು ಜಾಸ್ತಿ ಖಾರ ತಿನ್ನಲ್ಲ, ಯಾಕಂದರೆ ಐಶು ಕೂಡ ತಿಂತಾಳಲ್ವ, ಹಾಗಾಗಿ. ಇದು ಅರ್ಧ ಕಪ್ಪಾಗೋಷ್ಟು ನಾನು ಶೇಂಗಾನ ಮಿಕ್ಸಿಲಿ ಪೌಡರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫ್ರೈಗೆ ಏನೂ ಮಾಡಿಲ್ಲ, ಜಸ್ಟ್ ಪೌಡರ್ ಮಾಡಿಕೊಂಡೆ. ಒಂದು ಅರ್ಧ ಕಪ್ಪು ಶೇಂಗಾನ ಇದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತಲೇ ಅನ್ಬೋದು. ಇವಾಗ ಚೆನ್ನಾಗಿ ಉಪ್ಪು ಎಲ್ಲ ಕಡೆ ಹಿಡಿಬೇಕು, ಉಪ್ಪು ಖಾರ ಜೀರಿಗೆ ಎಲ್ಲ. ಹಾಗಾಗಿ ಡ್ರೈ ಮಿಕ್ಸ್ನ ಒಂದು 5 ಮಿನಿಟ್ಸ್ ಆದರೂ ಮಾಡ್ಕೊಳ್ಳಿ ಚೆನ್ನಾಗಿ. ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಾದಮೇಲೆ ಒಂದು 4-5 ಸೌಟಷ್ಟು, ಅಲ್ಲ ಸ್ಪೂನ್, 4-5 ಸ್ಪೂನಷ್ಟು ಎಣ್ಣೆನ ಕಾಯಿಸ್ಕೊಂಡು ಇವಾಗ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕೋದು ಇಂಪಾರ್ಟೆಂಟೆ. ಚೂರೆಲ್ಲಾದರೂ ಹಾಕಿದ್ರೆ 1 ಸ್ಪೂನ್ 2 ಸ್ಪೂನು ಇಷ್ಟು ಹಿಟ್ಟಿಗೆ ಸಾಕಾಗಲ್ಲ, ಅದಕ್ಕೆ ಒಂದು 4-5 ಸ್ಪೂನಾದರೂ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅಂದರೆ ನಾದಿ ನಾದಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋಕ್ಕಿಂತ ಮುಂಚೆ ನೋಡಿ ಈ ಥರ ಉಂಡೆ ಕಟ್ಟಕ್ಕೆ ಬರಬೇಕು. ಅಷ್ಟು ಎಣ್ಣೆನೋ ಬೆಣ್ಣೆನೋ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ಇವಾಗ ನೀರು ಹಾಕ್ಕೋಬೇಕು. ಸೊ ನಾವು ಎಡವಟ್ಟಿಲ್ಲದೆ ಯಾವ ಕೆಲಸನೂ ನಾವು ಮುಂದುವರಿಯೋದೇ ಇಲ್ಲ, ಸ್ವಲ್ಪನಾದ್ರು ಈ ಥರದ್ದು ಆಗ್ತಾನೆ ಇರಬೇಕು. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಮಿಕ್ಸ್ ಮಾಡಿ ನಾದಿ ನಾದಿ ಒಂದು 10 ಮಿನಿಟ್ಸ್ ನಾದಿದ್ದೀನಿ. ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಆಲ್ಮೋಸ್ಟು ಚಪಾತಿ ಹಿಟ್ಟಿಂದು ಕನ್ಸಿಸ್ಟೆನ್ಸಿ ಬಂದಿದೆ. ಚೆನ್ನಾಗಿ ನಾದ್ಕೊಳ್ಳಿ, ಎಷ್ಟು ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಮುಚ್ಚಿಡಬೇಕು, ಇಲ್ಲಾಂದರೆ ಡ್ರೈ ಆಗುತ್ತೆ. ಇದನ್ನು ಏನು ನೆನೆಯೋಕ್ಕಿಡಬೇಕು ಹಾಗೆ ಹೀಗೆ ಅಂತ ಏನಿಲ್ಲ, ಜಸ್ಟ್ ಮುಚ್ಚಿಟ್ಟರೆ ಸಾಕು. ಯಾಕೆಂದರೆ ಅದು ಡ್ರೈ ಆಗುತ್ತೆ ಔಟರ್ ಲೇಯರ್. ಹಾಗಾಗಿ ಇವಾಗ ಈ ಥರ ಸ್ಲ್ಯಾಬ್ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಈ ಥರ ಕಲ್ಲು ಮೇಲೆ, ಸಿಲಿಕಾನ್ ಶೀಟ್ ಮೇಲೆ ಯಾವುದ್ರಲ್ಲಾದರೂ ಮಾಡ್ಕೋಬೋದು. ಕೋಡ್ಬಳೆ ಯಾವ ಶೇಪ್ ಇರುತ್ತೆ ಆ ಶೇಪನ್ನ ಮಾಡ್ಕೊಳ್ಳೋದು. ನಾನು ತುಂಬ ತಿನ್ನ ಲೇಯರ್ ಮಾಡಲಿಲ್ಲ, ಏಕೆಂದರೆ ಅದು ಕಟಕ್ ಅಂತಾಗುತ್ತೆ, ಗಟ್ಟಿ ಬರುತ್ತೆ. ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಮಾಡಿದೆ. ಆಮೇಲೆ ಪೇಷನ್ಸ್ ಹೋಗ್ತಾ ಹೋಗ್ತಾ ಸಣ್ಣದು ದೊಡ್ಡದು ಕೋಡ್ಬಳೆ ಆಗ್ತಾಯಿದೆ. ಒಂದೇ ಶೇಪಲ್ಲಿ ಮಾಡಿಲ್ಲ ನಾನು, ಬಟ್ ದಪ್ಪ ಕನ್ಸಿಸ್ಟೆನ್ಸಿ ಮಾಡಿದ್ದೀನಿ, ಅಷ್ಟನ್ನು ಹೇಳಬಲ್ಲೆ. ಚೆನ್ನಾಗಾಗತ್ತೆ, ಈಸಿಯಾಗಿ ಒಬ್ಬರೇ ಮಾಡ್ಕೋಬೋದು, ಯಾರ್ದು ಹೆಲ್ಪ್ ಬೇಕು ಅಂತ ಏನೂ ಇಲ್ಲ. ನೋಡಿ ಇಷ್ಟು ಸೈಜಲ್ಲಿ ಮಾಡೋಣ ಅಂತ ನಿಮಗೆ ತೋರಿಸಿದ್ದೆಲ್ಲ ಹೌದು, ಲಾಸ್ಟ್ ಲಾಸ್ಟಿಗಂತೂ ಇನ್ನೂ ಸಣ್ಣದು ಇನ್ನೂ ದೊಡ್ಡ ಸೈಜೆಲ್ಲ ಮಾಡಿಟ್ಟಿದ್ದೀನಿ. ಮನೆ ಮಟ್ಟಿಗಲ್ವ, ಹೆಂಗೋ ನಡೆಯುತ್ತೆ, ಯಾರು ಏನು ಹೇಳ್ತಾರೆ, ಟೇಸ್ಟ್ ಒಂದಿದ್ದರೆ ಸಾಕು. ನಿಂತು ನಿಂತುನೇ ಸಾಕಾಗುತ್ತೆ, ಅದೇ ನನ್ನ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಎಣ್ಣೆ ಮುಂದೆ ನಿಲ್ಲಬೇಕಲ್ಲ ಅಷ್ಟು ಬೇಯಿಸ್ಕೊಂಡು, ಹಾಗಾಗಿ ಸೊ ನೀವು ಒಂದೇ ಸೈಜ್ ಕನ್ಸಿಸ್ಟೆನ್ಸಿ ಫಾಲೋ ಮಾಡಿದ್ರೆ ಒಳ್ಳೆಯದು. ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ ನನಗೆ. ಯಾಕೆಂದರೆ ಅಡುಗೆನೇ ನನಗೆ ಮಾಡ್ದೋಳೆ ಅಲ್ಲ, ಅಡುಗೆ ಗೊತ್ತೂ ಇರಲಿಲ್ಲ. ಇವಾಗ ರಾಗಿ ಮುದ್ದೆ ಕಲ್ತಿದ್ದೀನಿ ಆ್ಯಂಡ್ ಈ ಥರ ರೆಸಿಪಿಗಳು, ಆಮೇಲೆ ಹೋಳಿಗೆ, ಇದನ್ನೆಲ್ಲ ಕಲ್ತಿದ್ದೀನಿ. ಸೊ ಯಾವುದು ಗೊತ್ತಿಲ್ಲ ಅಂತ ನಮಗಿರಬಾರ್ದು. ಸೊ ನಾವು ಈ ಥರನೆಲ್ಲ ಕಲಿತು ನಮ್ಮನ್ನು ಇಷ್ಟಪಡೋರಿಗೆ ಅವ್ರು ಕೇಳಿದಾಗ ಮಾಡಿಕೊಡ್ಬೇಕು. ಇಲ್ಲ ಇದು ನನಗೆ ಗೊತ್ತಿಲ್ಲ, ನನಗಾಗಲ್ಲ, ಬೇಕ್ರಿಯಿಂದ ತನ್ನಿ, ಹೋಟ್ಲಿಂದ ತನ್ನಿ ಅಂತ ಹೇಳೋಕ್ಕಿಂತ ನಾವೇ ಆಯಿತು ನಾನು ಟ್ರೈ ಮಾಡ್ತೀನಿ, ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಟೇಸ್ಟ್ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಹೇಳಿಬಿಟ್ಟು ಪ್ರೀತಿಯಿಂದ ಮಾಡಿಕೊಟ್ರೆ ಅದು ಟೇಸ್ಟು ಚೆನ್ನಾಗಿರತ್ತೆ ಆ್ಯಂಡ್ ನಮ್ಮಿಬ್ಬರ ಬಾಂಡಿಂಗ್ ಕೂಡ ಚೆನ್ನಾಗಿರತ್ತೆ. ಸೊ ಯಾವತ್ತೂ ನಮಗೆ ಗೊತ್ತಿಲ್ಲ ಅಂತ ಹಿಂದೆ ಸರಿಲೇಬಾರ್ದು. ಗೊತ್ತಿಲ್ಲ ಅಂದ್ರೂ ಒಂದು ಕೈ ಒಂದು ಕಾಲು ಮುಂದಿಟ್ಟು, ಒಂದು ಹೆಜ್ಜೆ ಮುಂದಿಟ್ಟು ಅದನ್ನು ಮಾಡೋ ಪ್ರಯತ್ನ ಮಾಡಲೇಬೇಕು. ಆವಾಗಲೇ ನಾವು ಸಕ್ಸಸ್ ಆಗೋಕ್ಕೆ ಸಾಧ್ಯ ಅಂತ ಅನ್ಬೋದು. ಇವಾಗ ಕೋಡ್ಬಳೆ ವಿಷಯಕ್ಕೆ ಬಂದರೆ ನೋಡಿ, ಎಣ್ಣೆ ಕಾದಿತ್ತು, ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಎಡವಟ್ಟಾಗತ್ತೆ, ಅದು ಬೇಯಲ್ಲ ಚೆನ್ನಾಗಿ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ನೊರೆ ಫುಲ್ ಕಡಿಮೆ ಆದಮೇಲೆ ಇಷ್ಟು ಕಲರ್ ಬಂದಮೇಲೆ ಕೋಡ್ಬಳೆನ ತೆಗೆದ್ರೆ ಆಯಿತು. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಪೇಷನ್ಸ್ ಬೇಕು. ಯಾವುದೇ ಕೆಲಸಕ್ಕಾದರೂ ಪೇಷನ್ಸ್ ಬೇಕೇ ಬೇಕಲ್ವ. ಈ ಕೋಡ್ಬಳೆಗೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬೇಕು, ಯಾಕೆಂದರೆ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಹಾಗಾಗಿ ನೋಡಿ ಈ ಕಲರ್ ಬಂದರೆ ಸಾಕು.
ಚೆನ್ನಾಗಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ಕೋಡ್ಬಳೆ ಎಲ್ಲ ಮಾಡ್ತಾ ಇದ್ದೆ, ಇನ್ನೊಂದು ಸ್ವಲ್ಪ ಹಿಟ್ಟು ಬಾಕಿ ಇದೆ. ಐಶುನ ಪಾರ್ಕಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರು, ಹಾಗಾಗಿ ಅಲ್ಲಿಂದ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಪಾರ್ಕಿಗೆ ಹೋಗೋಣ, ಅಲ್ಲಿ ಆದರೆ ವಿಡಿಯೋನ ಮಾಡ್ತೀನಿ, ಇಲ್ಲ ಅಂದರೆ ಆಮೇಲೆ ನೋಡೋಣ. ಏನಾದರೂ ವಿಷಯ ಸಿಕ್ಕಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಎಲ್ಲಿಗೋಯ್ತು ಚಿನ್ನಿ?
ಬಾಗಿ ಬಂದ್
ಬಾಯಿ ಬಂದಾಗಿದೆಯಾ?
ಅದು ಬಂದಾಗಿಲ್ಲ.
ಮತ್ತೆ?
ಒಂದು ಪುಷ.
ವಾಯ್ಸ್ ಹೋಗಿದ್ಯಾ?
ಹಾಂ.
ಎಲ್ಲಿಗೆ ಎಲ್ಲಿಗೋಯ್ತು? ಔಷಧಿನೇ ಕುಡಿಯಲ್ಲ, ಮತ್ತಿನ್ನು ವಾಯ್ಸ್ ಎಲ್ಲಿಗೆ ಬರುತ್ತೆ? ಹಾಂ, ಪಾರ್ಕಿಗೆ ಹೋಗೋದಾ?
ಇಲ್ಲ.
ಹ್ಞೂ.
ಮಾಮ.
ಮಮ್ಮ ಮಾಡಕ್ಕ?
ಇಲ್ಲಿ ಮಾಮ.
ಅಲ್ಲಿ ಮಮ್ಮ ಮಾಡ್ತೀಯ ಬಾಯಲ್ಲಿ?
ಮಾಮ ಮಾಡಲ್ಲ.
ಮತ್ತೆ?
ಅಲ್ಲಿ ಮಾಮ ಮಾಡ್ತೀನಿ.
ಅಲ್ಲಿ ನಾನು ಕೋಡ್ಬಳೆ ಮಾಡಿದ್ದೀನಿ, ಹೌದು. ಹಾಂ.
ಶುಂಠಿ.
ಹಾಂ.
ಅಲ್ಲಿ ಬಸ್ಕೊಂತಿಂದೆ.
ಹಾಲು ಮುಡ್ಸ್ಕೊಂಡು ತಿಂದ್ಯಾ ಕೋಡ್ಬಳೆಗೆ? ತಡಿ, ಬಟ್ಟೆ ಹಾಕಾದ್ಮೇಲೆ ಸಿಗೋಣ. ಬಾಯೇನು, ತಳಿ ತಳಿ.
ಬಾಯ್. ಅಪ್ಪಡ ಅಪ್ಪಡ ಅಪ್ಪಡ.
<laughs> ಟಾಟಾ ಹೋಗ್ತೀರಾ? ಸೊ ಹಿಂಗೆ ಕೋಡ್ಬಳೆ ಮತ್ತು ಹಾಲು, ಹಾಲಿಗೆ ಕೋಡ್ಬಳೆ ಮುಡ್ಸ್ಕೊಂಡು ತಿನ್ಲಂತೆ. ಈ ಕಾಂಬಿನೇಷನ್ ನಿಮಗೂ ಇಷ್ಟ ಆದರೆ ತಿಂದು ನೋಡಿ, ನಾನಂತೂ ಟ್ರೈ ಮಾಡಲ್ಲಪ್ಪ ಆ ಥರ. ಈಗ ಪಾರ್ಕಿಗೆ ಹೋಗುವ. ಪಾರ್ಕಿಗೆ ಹೋಗಿ ಬಂದು ನಾನು ಪುನಃ ಇದು ಕೋಡ್ಬಳೆ ಮಾಡೋ ಕೆಲಸಕ್ಕೆ ಬಂದೆ. ನನಗೆ ಐಶು ಹೆಲ್ಪ್ ಮಾಡ್ತಾ ಇದ್ದಾಳೆ. ಹೆಲ್ಪು ನನಗೆ ಕಷ್ಟನ ನನಗಂತೂ ಗೊತ್ತಿಲ್ಲ, ಬಟ್ ಅಮ್ಮ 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 ನನಗೂ ಹಿಟ್ಕೊಡು, ನನಗೂ ನಾನು ಮಾಡ್ತೀನಿ ಅಂತ ಬಂದುಬಿಡ್ತಾಳೆ. ಸೊ ಏನು ಗೊತ್ತಾ, ವೇಸ್ಟ್ ಮಾಡ್ತಾಳೆ. ಸ್ವಲ್ಪ ಕೊಟ್ಟರೆ ಸಾಕಾಗಲ್ಲ. ಒಂದು ಕೋಡ್ಬಳೆ ಕೊಟ್ಟಿದ್ದೀನಿ ನೋಡಿ, ಅದು ಸಾಕಾಗಲ್ಲ, ಎಲ್ಲ ಬೇಕಂತೆ. ಎಲ್ಲ ಕೊಟ್ಟರೆ ಹೇಗೆ? ಅಷ್ಟೆಲ್ಲ ಫುಡ್ಡೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ಹೇಳಿದ್ರೆ ಕೇಳಲ್ಲ. ಈ ಥರ ಪರಿಸ್ಥಿತಿ ನಮ್ಮದು. ಇವಾಗ ಲಾಸ್ಟಿಗೆ ಒಂಥರ ಸಿಟ್ಟು ಬಂದಂಗೆ ಆಗುತ್ತೆ, ಇದು ಎಷ್ಟಪ್ಪ ಇದೆ ಅಂತ. ಫಸ್ಟು ಸ್ಟಾರ್ಟ್ ಮಾಡ್ತೀವಲ್ಲ, ಆ ಜೋಶು ಮುಗಿಯೋ ಅಷ್ಟೊತ್ತಿಗೆ ಇರೋದೇ ಇಲ್ಲ. ಸೊ ಹಾಗೆ ನನಗೆ. ಮತ್ತು ರಾತ್ರಿ ಊಟಕ್ಕೆ ಬೇರೆ ಮಧ್ಯಾಹ್ನ ಮಾಡಿದ್ದೆ ಪಾಲಕ್ ದಾಲ್ ಕಿಚಡಿ, ಇದು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಈ ರೆಸಿಪಿ ಯಾವತ್ತಾದ್ರು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. Healthy recipe and very tasty recipe ಇದು. ಅವರಪ್ಪ ಹೇಳ್ಕೊಡೋಕ್ಕೆ, ನೋಡು ನಿಮ್ಮಮ್ಮ ಈ ಥರ ನಡೆಯೋದು ಅಂತ. ಇವಳಮ್ಮ ನೀನು ಈ ಥರ ನಡೆಯೋದಮ್ಮ ಅಂತ ಹೇಳಿಬಿಟ್ಟು ನನಗೆ ಹೇಳ್ತಾ ಇದ್ದಾಳೆ. ಒಂದೇ ಥರ ಡ್ರೆಸ್ ಹಾಕ್ಕೊಂಡು ಫುಲ್ಲು ಮಿಂಚಿಂಗ್ ಇವತ್ತು ಅಪ್ಪ ಮಗಳು.
ಅಮ್ಮ ನೀನು ಈ ಥರ ನಡಿ, ಅಮ್ಮ ನೀನು ಈ ಥರ ನಡಿ ಅಂತ ಹೇಳಿಬಿಟ್ಟು ಅವರಿಬ್ಬರು ಸೇರಿ ನನಗೆ ಕಾಲು ಎಳೀತಾ ಇದ್ದಾರೆ, ತಮಾಷೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅಡುಗೆ ಮನೇಲಿ ಇದ್ದಿದ್ದು ಸ್ವಲ್ಪ ಗರಂ ಆಗಿರ್ತೀವಲ್ಲ, ಹಾಗಾಗಿ ಈ ಥರ ತಮಾಷೆ ಎಲ್ಲ ನಡೀತಾ ಇರುತ್ತೆ. ನಾನು ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿ ಅದನ್ನೆಲ್ಲ ಮಾಡಿ ಬರೋಷ್ಟೊತ್ತಿಗೆ ಅಪ್ಪ ಮಗಳು ನೋಡಿ ಊಟ ಬೇಕು ಅಂತ ಗಲಾಟೆ ಮಾಡ್ಕೊಂಡು ಮಲಗಿದ್ರು. ಅವಳಿಗೆ ಹಿಟ್ಟು ಕೊಟ್ಟರೆ ನೋಡಿ ಈ ಥರ ಎಲ್ಲ ಇಟ್ಟು ವೇಸ್ಟ್ ಮಾಡ್ತಾಳೆ, ಅಲ್ಲೆಲ್ಲ ಎಣ್ಣೆಗಲೆ, ಅದೊಂದು ಕೆಲಸ ಹೆಚ್ಚಾಗತ್ತೆ. ಅಡುಗೆ ಮನೆ ಪರಿಸ್ಥಿತಿ ಮಾತ್ರ ಯಾರಿಗೂ ಕೇಳೋದು ಬೇಡ. ಇದು ಸ್ಟೈಲಲ್ಲೆಲ್ಲ ಇದು ಸ್ಟೀಲ್ ಡಬ್ಬಕ್ಕೆ ಹಾಕಿಡೋದಷ್ಟೇ. ಒಂದು 8 ದಿನಕ್ಕಾಗ್ಲಿಂದ ಮಾಡಿರೋದು ಇದು, ನಾಳೆಗೆ ಖಾಲಿ ಆದರೂ ಆದೀತು. ಇವತ್ತೇ ಆಲ್ಮೋಸ್ಟ್ ಅರ್ಧಕ್ಕರ್ಧ ಖಾಲಿ ಮಾಡಿದ್ದಾರೆ. ನಾನಿವಾಗ ಎಣ್ಣೆ ತಿಂಡಿ ಎಲ್ಲ ತಿಂತಿಲ್ಲ, ಹಾಗಾಗಿ ಸ್ವಲ್ಪ ಇಷ್ಟಾರು ತೋರಿಸೋಷ್ಟಾರು ಉಳಿದಿದೆ. ನಾನು ತಿನ್ನಂಗಿದ್ದಿದ್ರೆ ಇದ್ರದ್ದು ಅರ್ಧ ಉಳಿತಿತ್ತು ಅಷ್ಟೇ. ಸೊ ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ರೆ ಬೆಟರ್ ಅಲ್ವಾ, ಇಲ್ಲಾಂದರೆ ಪ್ಲಾಸ್ಟಿಕಲ್ಲೆಲ್ಲ ನಾನು ಪ್ಲಾಸ್ಟಿಕ್ ಡಬ್ಬ ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಸ್ಟೀಲಲ್ಲೇ ಹಾಕಿಡ್ತೀನಿ. ಇದು 8 ದಿನ ಇಟ್ಟರೂ ಏನೂ ಆಗಲ್ಲ, ಚೆನ್ನಾಗಿರತ್ತೆ. ಆ್ಯಂಡ್ ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ಳೂಬೋದು. ಕೊಬ್ಬರಿ ಹಾಕೋಕ್ಕೆ ನಾನು ಮರ್ತು ಹೋಯಿತು. ಹಸಿಕಾಯಿ ತುರಿ, ಕೊಬ್ಬರಿ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇದೇ ಥರ ಕೂಡ ಇಷ್ಟೇ ಹಾಕಿದ್ರೂ ಕೂಡ ಚೆನ್ನಾಗೇ ಇರತ್ತೆ, ಏನು ತೊಂದರೆ ಇಲ್ಲ. ಇವಾಗ ಎಣ್ಣೆನ ಫಿಲ್ಟರ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಎಣ್ಣೆನ ನಾನು ಒಗ್ಗರಣೆಗೆ ಹಾಕೋದಾಗಿರ್ಬೋದು, ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಹಾಕಿ ಒಂದು 2 ದಿನದಲ್ಲಿ ಖಾಲಿ ಮಾಡ್ತೀನಿ. ಫ್ರೈ ಮಾಡಬೇಕಾದ್ರೇ ಜಾಸ್ತಿ ಎಣ್ಣೆ ಇಟ್ಕೊಳ್ಳಲ್ಲ. ಇದು ಸಣ್ಣ ಬಾಣಲಿ ನಮ್ಮ ಅಕ್ಕ ಕೊಟ್ಟಿದ್ದು, ಇದರಲ್ಲೇ ಮಾಡ್ತೀನಿ. ಇದಕ್ಕೆಲ್ಲ ಏನು ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಹಾಗಾಗಿ ನಾನು ಇದನ್ನು 2-3 ದಿನದಲ್ಲಿ ಫ್ರೈ, ಇದು ಪಲ್ಯ ಗಿಲ್ಯ ಏನಾದರೂ ಸಾಂಬಾರಿಗೆ ಏನಾದರೂ ಹಾಕಿ ಖಾಲಿ ಮಾಡ್ತೀನಿ. ಮತ್ತು ಇವಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಪಾಲಕ್ ವೆಜಿಟೇಬಲ್ಸ್ ದಾಲ್ ಕಿಚಡಿ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ಯಾರಿಗೆಲ್ಲ ಕಿಚಡಿಗಳು ಇಷ್ಟ ಆಗುತ್ತೆ ಅವ್ರಿಗೆ ಇಂಥ ರೆಸಿಪಿ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ. ನೆಕ್ಸ್ಟ್ ಟೈಮ್ ಪಕ್ಕ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದ್ರ ಕಾಂಬಿನೇಷನ್ ನಮಗೆ ಹೆಬ್ಬಾರ್ಸ್ ಪಿಕ್ಕಲ್ ತೊಗೊಂಡು ಹಾಕೋತೀವಿ ನಾವು, ಇಲ್ಲಾಂದರೆ ಮೊಸರು ಜೊತೆನೂ ತಿನ್ಬೋದು, ಇಲ್ಲಾಂದರೆ ಬರೀ ಇದೊಂದೇ ಕಿಚಡಿ ಮಾತ್ರನೂ ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ಸೊ ಇವತ್ತು ಡಿನ್ನರ್ಗೆ ಇದನ್ನು ಆರಾಮಾಗಿ ಎಂಜಾಯ್ ಮಾಡಿ ಇವತ್ತಿನ ದಿನನ ಮುಗಿಸ್ತೀನಿ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ಇನ್ ವೀಕೆಂಡ್ ಅಲ್ವಾ, ಸ್ವಲ್ಪ ಎಪಿಸೋಡ್ಗಳೆಲ್ಲ ಇರುತ್ತೆ ರಿಯಾಲಿಟಿ ಶೋದು, ಅದನ್ನು ನೋಡ್ಕೊಳ್ಳೋದು, ಮಲ್ಕೊಳ್ಳೋದು, ನಾಳೆ ಏಳೋದು, ನಮ್ಮ ರುಟೀನ ಸ್ಟಾರ್ಟ್ ಮಾಡೋದು. ಸೊ ನಾಳೆ ರೊಟ್ಟಿ ನಾಳೆ ವ್ಲಾಗಲ್ಲಿ ನೀವು ನೋಡ್ಬೋದು, ವಿಡಿಯೋ ಮಾಡಿದ್ರೆ. ಸೊ ಹಾಗೆ ಒಂಥರ ಬ್ಲರ್ ಆಗ್ತದಲ್ಲ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.